ಅತ್ಯಾಕರ್ಷಕವಾಗಿ ಬರೆಯುವ ಲೇಖಕ, ಲೇಖಕನ ಪ್ರತಿಯೊಂದು ಕಾದಂಬರಿಯೂ 30 ಬಾರಿ ಮುದ್ರಣಗೊಂಡಿದೆ. ಆಯಿತು, ಅದರ ವಿಚಾರ ಏನು? ಅದು ಜನಗಳನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇದೆಯಾ, ಹಿಂದಕ್ಕೆ ತಗೊಂಡು ಹೋಗ್ತಾ ಇದೆಯಾ? ಇವಾಗ ವಿಧವಾ ವಿವಾಹ ಕೆಟ್ಟದ್ದು, ಗೋಮಾಂಸ ಭಕ್ಷಣೆ ಒಳ್ಳೆಯದಲ್ಲ, ಗ್ರಹಣಗಳನ್ನು ನಂಬಬಹುದು, ಅಥವಾ ಅಲ್ಪಸಂಖ್ಯಾತರು ದೇಶದ ಶತ್ರುಗಳು, ಇದನ್ನು ಆಕರ್ಷಕವಾಗಿ ಹೇಳಿದಷ್ಟು ಕೂಡ ವಿಷವು ಬಹಳ ಮಧುರವಾಗಿದೆ ಅಂತ ಭಾವಿಸ್ಬೇಕು ನಾವು. ಹಾಗಿದ್ರೆ ವಿಮರ್ಶೆನಲ್ಲಿ ಯಾವುದಕ್ಕೆ ಮಹತ್ವ? ವಸ್ತುವಿಗ ಸ್ವರೂಪಕ್ಕ. ಬಹಳ ದಿನಗಳ ನಂತರ ನಾನು ಮತ್ತೆ ಈ ಕಥೆಗಳನ್ನ ಓದಬೇಕಾಗಿ ಬಂತು. ತುಂಬ ವರ್ಷಗಳ ಹಿಂದೆ ಅದು ಇಷ್ಟರ ಮಟ್ಟಿಗೆ ಓದಿರಲಿಲ್ಲ, ಕೆಲವು ಬಿಡಿ ಕಥೆಗಳನ್ನ ಓದಿದ್ದೆ. ಆದರೆ ವಸಂತರಾಜ್ ಈ ಜವಾಬ್ದಾರಿಯನ್ನು ವಹಿಸಿ ಪುಸ್ತಕಗಳನ್ನು ಕೂಡ ಕಳಿಸ್ಕೊಟ್ಟು ಒತ್ತಾಯ ಮಾಡಿದ್ಮೇಲೆ ನನಗೆ ಮತ್ತೆ ಅವಕಾಶ ಸಿಕ್ತು. ಸೊ ವಸಂತರಾಜ್ಗೆ ಧನ್ಯವಾದ. ಹಾಗೆಯೇ ಈ ಅಡಿಗರು ಏನೊಂದು ಪ್ರಯತ್ನವನ್ನು ಮಾಡಿದ್ದಾರೆ, ಅದು ಬಹಳ ನಾವೆಲ್ಲರೂ ಕೂಡ ಮೆಚ್ಚಿಕೊಳ್ಳಬೇಕಾದ ಮತ್ತು ಬೆಂಬಲಿಸಬೇಕಾದಂಥ ಪ್ರಯತ್ನ. ಆ ಪುಸ್ತಕಗಳು ಹೆಚ್ಚಾಗಿ ಇದುವರೆಗೂ ಆಗಿಲ್ಲ, ಮಾರಾಟ ಆಗಿಲ್ಲ ಅಂತ ಕೇಳಿದಾಗ ನನಗೆ ಸ್ವಲ್ಪ ನಿರಾಶೆ ಆಯಿತು. ಆದರೆ ಇನ್ನೊಂದು ಅರ್ಥದಲ್ಲಿ ನಿರಾಶೆ ಕಾರಣ ಇಲ್ಲ. ವಸಂತರಾಜ್ ಹೇಳಿದಾಗೆ ಬೇರೆ ಬೇರೆ ಪತ್ರಿಕೆಗಳಾಗಲೇ ಲೇಖನಗಳನ್ನ ಪ್ರಕಟ ಮಾಡ್ತಾ ಇವೆ. ಈ ಸಲ ಆಗಸ್ಟ್ ತಿಂಗಳ ಮಯೂರ ಸಂಚಿಕೆಯಲ್ಲಿ ಸಿದ್ಧಲಿಂಗ ಪಟ್ಟಣ ಶೆಟ್ಟರು ನೆನಪುಗಳ ಬಗ್ಗೆ ಒಂದು ಲೇಖನ ಬರೆದಿದ್ದಾರೆ. ತುಷಾರದಲ್ಲಿ ಬಂದಿದೆ ಅಂತ ಕೇಳಿದೆ ಜುಲೈ ತಿಂಗಳದ್ದು. ನಾನು ನ್ಯೂಸ್ ಸ್ಟ್ಯಾಂಡಿಗೆ ಹೋಗಿ ಹುಡುಕಿದಾಗ ಸಿಕ್ಕಲಿಲ್ಲ ನನಗೆ. ಆಮೇಲೆ ಮೇಡಮ್ ರಾಜೇಂದ್ರ ಚೆನ್ನಿಯವರು ಬರೆದಿದ್ದಾರೆ ಅಂತೇನೋ ಹೇಳಿದ್ರಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಅದು ಡೆಕ್ಕನ್ ಹೆರಾಲ್ಡು. ಹಾಗೆ ಬರಗೂರು ರಾಮಚಂದ್ರಪ್ಪನವ್ರು ಬರೆದಿರೋದು ನೀವೆಲ್ಲ ನೋಡಿರ್ತೀರ. ಆದ್ದರಿಂದ ಅವರ ನಿರೀಕ್ಷೆಯ ಹಾಗೆ ಮುಂದಿನ ದಿನಗಳಲ್ಲಿ ಅದು ಹೆಚ್ಚು ಮಾರಾಟ ಆಗಲಿ ಅಂತ ನಾವೆಲ್ಲರೂ ಆಶಿಸೋಣ. ಈ ಸಭೆಯಲ್ಲಿ ಪ್ರಾಯಶಃ ನಿರಂಜನರನ್ನ ತುಂಬ ಚೆನ್ನಾಗಿ ಹತ್ತಿರದಿಂದ ನೋಡಿ ಅವ್ರ ಜೊತೆನಲ್ಲಿ ಒಡನಾಟ ಇದ್ದಂಥ ಹಿರಿಯರಿದ್ದಾರೆ. ಡಾಕ್ಟರ್ GR ಇದ್ದಾರೆ, ವಿಜಯಮ್ಮ ಅವರಿದ್ದಾರೆ. ಇನ್ಫ್ಯಾಕ್ಟ್ ಇದರಲ್ಲಿ ಧ್ವನಿನಲ್ಲಿ ಕಡೆ ಕಥೆನ ವಿಜಯಮ್ಮ ಅವರು ಒತ್ತಾಯ ಮಾಡಿ ಬರ್ಸಿದ್ರಂತೆ. ಅದು ನಿರಂಜನರ ಇಲ್ಲಿ ದಾಖಲೆಯಾಗಿರೋ ಪ್ರಕಾರ ಕಡೆಯ ಕಥೆ ಅದು. ಸೊ ಅವರುಗಳು ಇದ್ರ ಬಗ್ಗೆ ಹೇಳೋದಕ್ಕೆ ಬಹಳ ಇರುತ್ತೆ, ಅವರ ಸಾಹಿತ್ಯದ ಬಗ್ಗೆ ಆಗಲಿ, ಲೇಖಕರ ಬಗ್ಗೆ ಆಗಲಿ. ಆದರೆ ನಮಗೆ ಹೇಳಿರುವಾಗ ನಮಗನ್ನಿಸಿದಂಥ ಕೆಲವು ವಿಷಯಗಳನ್ನು ಮುಂದಿಡಬೇಕು ಅಂತ ನಾನು ಭಾವಿಸಿದ್ದೀನಿ. ಧ್ವನಿ 1, 2 2 ಸೇರಿ ಸುಮಾರು 156 ಕಥೆಗಳಿವೆ.
87, 69 ಇರಬೇಕು. ಮೊದಲನೇ ಸಂಪುಟ 87, ಎರಡನೇ ಸಂಪುಟ 69. ಬಟ್ ಇದನ್ನು ಮೀರಿ ಇನ್ನೂ ಕಥೆಗಳು ಇರಬಹುದು. ಯಾರೋ 200 ಕಥೆ ಇರಬಹುದು ಅಂತ ಹೇಳಿದ್ರು. ಮತ್ತೆ ನಿರಂಜನ್ರೇ ಒಂದು ಕಡೆ ಹೇಳ್ಕೊಂಡಾಗೆ ಅವ್ರ ಅನೇಕ ಕಥೆಗಳು ಕಳೆದೋಯ್ತಂತೆ ಚಿಕ್ಕ ವಯಸ್ಸಿನಲ್ಲಿ. ಹಾಗಾಗಿ ಬಹಳ ಅಗಾಧವಾದಂಥ ಸೃಷ್ಟಿ ಇದು 200 ಕಥೆ ಅಂತಂದ್ರೆ. ಈ 156 ಕಥೆನ ಒಂದೇಟಿಗೆ ಓದಿದ್ರೆ ಯಾರಾದರೂ ಕೂತ್ಕೊಂಡು ಅದರ ತಲೆನಲ್ಲಿ ಏನು ಉಳಿಯೋದಿಲ್ಲ. ನಾನೊಂದು 60-70 ಕತೆ ಓದಿದೆ. 60-70 ಕತೆ ಕೂಡ ತಲೆನಲ್ಲಿ ಉಳಿಯೋದಿಲ್ಲ, ಕೆಲವೇ ಕೆಲವು ಉಳಿಯುತ್ತವೆ, ಎಷ್ಟು ಟಿಪ್ಪಣಿ ಮಾಡಿಕೊಂಡ್ರು ಅಷ್ಟೇ. ಮತ್ತೆ ಆ ಕಥೆಗಳ ಬಗ್ಗೆ ನಾನು ಒಂದೊಂದೇ ಹೇಳ್ತಾ ಹೋದರೆ ನಿಮಗೆ ತುಂಬ ಬೋರ್ ಹೊಡೆಯುತ್ತೆ ಅದು. ಅದರಿಂದ ನಾನು ಅಂಥ ಸಾಹಸ ಮಾಡಲ್ಲ. ನನ್ನ ಮನಸ್ಸಿನ ಮೇಲೆ ಬೇರೆ ಬೇರೆ ಕಾರಣಗಳಿಂದಾಗಿ ತುಂಬ ಪರಿಣಾಮ ಮಾಡಿರುವಂಥ ಒಂದೆರಡು ಕಥೆಯ ಮುಖ್ಯ ಅಂಶಗಳನ್ನು ಮಾತ್ರ ನಾನು ಚರ್ಚೆ ಮಾಡ್ತೀನಿ. ಈಗ ನಿರಂಜನರ ಕಥೆ ಬಗ್ಗೆ ಆಗಲಿ ಅಥವಾ ಯಾವುದೇ ಸಾಹಿತಿಯ ಯಾವುದೇ ಕೃತಿ ಬಗ್ಗೆ ಚರ್ಚೆ ಮಾಡುವಾಗಲಿ ಅವಶ್ಯಕ ದೃಷ್ಟಿಕೋನ ಯಾವುದು ಅನ್ನೋದು ನಮ್ಮನ್ನು ಯಾವತ್ತೂ ಕಾಡುವಂಥ ಪ್ರಶ್ನೆ. ನಮ್ಮ ಅನೇಕ ವಿಮರ್ಶೆಗಳು ಲೇಖಕರ ಭಾಷಾ ಸೌಂದರ್ಯವು ಅಪ್ರತಿಮವಾಗಿತ್ತು, ಅವರ ರೂಪಕಗಳ ಸೃಷ್ಟಿ ಅದ್ಭುತವಾಗಿದೆ ಅಂತನೋ, ಅಥವಾ ಸ್ವಲ್ಪ ಮೇಲ್ಮೇಲೆ ಏನೋ ಒಂದು ರೀತಿಯ ಬೀಸು ಹೇಳಿಕೆಗಳನ್ನ ಕೊಟ್ಟು ಮುಗಿಸೋ ರೀತಿನಲ್ಲೋ ಇದ್ದು ಬಿಡುತ್ತವೆ. ಆದರೆ ನಾವು ಸ್ವಲ್ಪ ವಿಷಯದ ಆಳಕ್ಕೆ ಹೊಕ್ಕು ಲೇಖಕ ಮತ್ತು ಅವನ ಕೃತಿ ಸಮಾಜದ ಮೇಲೆ ಮಾಡಿರ್ತಕ್ಕಂಥ ಪರಿಣಾಮ ಏನು, ಅದು ಅಪೇಕ್ಷಣೀಯವಾದ ಪರಿಣಾಮನ, ಅನಪೇಕ್ಷಣೀಯವಾದಂಥ ಪರಿಣಾಮನ, ಅದು ಪರಿಣಾಮಕಾರಿಯಾಗಿತ್ತಾ ಇಲ್ವಾ, ಈ ವಿಷಯಗಳ ಕಡೆಗೆ ಗಮನ ಕೊಡಬೇಕು ಅನ್ಸುತ್ತೆ. ಅಂದ್ರೆ ಅವು ಸಾಮಾಜಿಕ ಮಾನದಂಡಗಳು. ಲೇಖಕನ ಸೃಷ್ಟಿನ ವೈಯಕ್ತಿಕ ಮಾನದಂಡದ ಪ್ರಕಾರ ಇವ್ನು ನನ್ಗೆ ಇಷ್ಟ ಆದರಿ ನಂಗೆ ಯಾಕೆ ಅಂತ ಹೇಳಕ್ ಬರಲ್ಲ ಅಂತ ಹೇಳೋದು ಒಳ್ಳೆಯ ವಿಮರ್ಶೆ ಆಗಲ್ಲ. ಒಬ್ಬ ಲೇಖಕನ್ನ ಅಥವಾ ಅವನ ಕೃತಿನ ನಾವು ನಿರ್ಧಾರ ಮಾಡುವಾಗ ಅದಕ್ಕೊಂದು ಸಾಮಾಜಿಕ ಮಾನದಂಡ ಇರಬೇಕು. ಅವನು ಬಂದಿರತಕ್ಕಂಥ ಐತಿಹಾಸಿಕ ಕಾಲ ಯಾವುದು, ಅವನ ಎದುರುಗಡೆ ಇದ್ದಂಥ ಸವಾಲುಗಳು ಯಾವುದು, ಅವನು ಲೇಖಕನಾಗಿ ತನಗಿರೋ ಹೊಣೆಗಾರಿಕೆ ಮೂಲಕ ಅದನ್ನು ಹೇಗೆ ನಿರ್ವಹಿಸಿದಾನೆ, ಸಮಾಜವನ್ನ ಮುಂದಕ್ಕೆ ತಗೊಂಡೋಗೋ ರೀತಿನಲ್ಲಿ ಮಾಡಿದಾನ, ಹಿಂದಕ್ಕೆ ತಗೊಂಡೋಗೋ ರೀತಿನಲ್ಲಿ ಮಾಡಿದಾನ ಅನ್ನೋದನ್ನ ನಾವು ಹೇಳಬೇಕು. ಅದು ಹೇಳದೆ ಹೋದ್ರೆ ಅದು ಸಾಮಾಜಿಕ ಮಾನದಂಡ ಆಗಲ್ಲ. ಅತ್ಯಾಕರ್ಷಕವಾಗಿ ಬರೆಯುವ ಲೇಖಕ, ಲೇಖಕನ ಪ್ರತಿಯೊಂದು ಕಾದಂಬರಿಯೂ 30 ಬಾರಿ ಮುದ್ರಣಗೊಂಡಿದೆ. ಆಯ್ತು, ಅದರ ವಿಚಾರ ಏನು? ಅದು ಜನಗಳನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇದೆಯಾ, ಹಿಂದಕ್ಕೆ ತಗೊಂಡು ಹೋಗ್ತಾ ಇದೆಯಾ? ಇವಾಗ ವಿಧವಾ ವಿವಾಹ ಕೆಟ್ಟದ್ದು, ಗೋಮಾಂಸ ಭಕ್ಷಣೆ ಒಳ್ಳೆಯದಲ್ಲ, ಗ್ರಹಣಗಳನ್ನ ನಂಬಬಹುದು, ಅಥವಾ ಅಲ್ಪಸಂಖ್ಯಾತರು ದೇಶದ ಶತ್ರುಗಳು, ಇದನ್ನ ಆಕರ್ಷಕವಾಗಿ ಹೇಳಿದಷ್ಟು ಕೂಡ ವಿಷವು ಬಹಳ ಮಧುರವಾಗಿದೆ ಅಂತ ಭಾವಿಸ್ಬೇಕು ನಾವು. ಹಾಗಿದ್ರೆ ವಿಮರ್ಶೆನಲ್ಲಿ ಯಾವುದಕ್ಕೆ ಮಹತ್ವ? ವಸ್ತುವಿಗ ಸ್ವರೂಪಕ್ಕ.
ಮುಖ್ಯವಾದ ಮಾನದಂಡ ವಸ್ತು, ವಸ್ತುವಿನ ನಿರ್ವಹಣೆ, ಅದರಿಂದ ಸಮಾಜದ ಮೇಲಾಗೋ ಪರಿಣಾಮ ಇದಾಗಬೇಕು. ಆದರೆ ಇದಿಷ್ಟೇ ಆದರೆ ಅದು ವಿಮರ್ಶೆ ಆಗಲ್ಲ. ಆ ವಸ್ತುವನ್ನ ನಿರ್ವಹಣೆ ಮಾಡಿರೋ ರೀತಿ ಹೇಗಿದೆ, ಅದು ಸೌಂದರ್ಯಾತ್ಮಕವಾಗಿದೆಯಾ, ಕಲಾತ್ಮಕವಾಗಿದೆಯಾ, ಆಕರ್ಷಕವಾಗಿದೆಯಾ, ಇದು ಕೂಡ ಸಾಹಿತ್ಯವನ್ನ ಅಥವಾ ಸಿನಿಮಾನ ಯಾವುದೇ ಕಲಾ ಪ್ರಕಾರವನ್ನು ವಿಮರ್ಶೆ ಮಾಡುವಾಗ ಬಹಳ ಮುಖ್ಯ ಆಗುತ್ತೆ. ನಾನು ಈ ಎರಡು ದೃಷ್ಟಿಕೋನದಿಂದ ನೋಡ್ತಾ, ಈ ಎರಡು ಇದರಿಂದ ನೋಡ್ತಾ, ಮಾನದಂಡಗಳಿಂದ ನಿರಂಜನರ ಕಥೆಗಳು ನನ್ನ ಮೇಲೆ ಏನು ಪರಿಣಾಮ ಬೀರ್ತು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ಮೊದಲನೇ ಸಂಪುಟಕ್ಕೆ ಬಿದರಳ್ಳಿ ನರಸಿಂಹಮೂರ್ತಿಯವರು ಒಂದು ಚೊಕ್ಕವಾದಂಥ ವಿಮರ್ಶೆಯನ್ನ ಬರೆದಿದ್ದಾರೆ. ಅವರು ತಮ್ಮ ವಿಮರ್ಶೆಯಲ್ಲಿ ಏನು ಗುರುತಿಸ್ತಾರೆ ಅಂದ್ರೆ, ನಿರಂಜನರ ಕಥಾ ರಚನೆಯಲ್ಲಿ ಮೂರು ಘಟ್ಟಗಳಿವೆ. ಮೊದಲನೇ ಘಟ್ಟದಲ್ಲಿ ಅವರು ಚಿಕ್ಕ ವಯಸ್ಸಿನಲ್ಲಿ ಅನುಭವಿಸಿದಂಥ ದುಃಖ, ದುಮ್ಮಾನ, ಅವಮಾನ ಇವುಗಳು ಪ್ರಧಾನವಾಗಿವೆ. ಅದರಲ್ಲಿ ಒಂದು ರೀತಿ ನೇರವಾದ ನಿರೂಪಣೆ ಇದೆ. ಇದು ಒಂದು ಘಟ್ಟ. ಎರಡನೇ ಘಟ್ಟದಲ್ಲಿ ಅವರು ರಾಜಕೀಯ ಸಿದ್ಧಾಂತಗಳಿಂದ, ವಿಶೇಷವಾಗಿ ಕಮ್ಯುನಿಸ್ಟ್ ಸಿದ್ಧಾಂತದಿಂದ ಆಕರ್ಷಿತರಾಗಿದ್ದಾರೆ. ಆಗ ಬರೆದಿರ್ತಕ್ಕಂಥ ಕಥೆಗಳಲ್ಲಿ ಆಕ್ರೋಶ ಇದೆ, ಸಾಮಾಜಿಕ ಅನ್ಯಾಯಗಳ ಬಗ್ಗೆ ರೋಷ ಇದೆ, ಬದಲಾವಣೆ ಬಗ್ಗೆ ತಹತಹಿಕೆ ಇದೆ, ಮತ್ತೆ ಸಿದ್ಧಾಂತ ಮುಂದೆ ಮುಂದಕ್ಕೆ ಬರುತ್ತೆ. ಆದ್ರಿಂದ ಇದಷ್ಟು ಸಫಲ ಆಗಿಲ್ಲ ಅನ್ನೋ ತೀರ್ಮಾನನ ಮಾಡ್ತಾರೆ. ಮತ್ತೆ ಮೂರನೇ ಮಜಲನ್ನ ಅವರು ಹೆಚ್ಚು ಪಕ್ವವಾಗಿರುವಂಥ ಕಥೆಗಳು, ಹೆಚ್ಚು ಪರಿಣಾಮಕಾರಿಯಾಗಿರುವಂಥ ಕಥೆಗಳು, ತತ್ವ ಮತ್ತು ಸಿದ್ಧಾಂತವನ್ನ ಬಿಡದೆ ಸಿದ್ಧಾಂತ ಹಿಂದಕ್ಕುಳಿದು ಕಥೆಗಾರಿಕೆ ಮುಂದಕ್ಕೆ ಬಂದಿರುವಂಥ ಯಶಸ್ವಿ ರಚನೆ ಅಂತ ಗುರುತಿಸ್ತಾರೆ. ಇದು ಬಹಳ ಜನಕ್ಕೆ ಸ್ವೀಕಾರಾರ್ಹ ಅನ್ನಿಸಬಹುದು. ನನಗೂ ಒಂದು ಮಟ್ಟಿಗೆ ಅದು ಸ್ವೀಕಾರಾರ್ಹ, ಆದರೆ ಕೆಲವು ಮಟ್ಟಿಗೆ ಸ್ವೀಕಾರಾರ್ಹ ಅಲ್ಲ. ಯಾಕೆ ಅನ್ನೋದನ್ನ ನಾನು ನಂತರ ಹೇಳ್ತೀನಿ. ಈ ಮೊದಲನೇ ಇದರಲ್ಲಿ ನನಗೆ ಬಹಳ ಆಶ್ಚರ್ಯಕರ ಅನ್ಸೋದು ಈ Niranjana ಒಂದು ಫೆನಾಮೆನ ಪ್ರಕಟಣೆ. ಯಾಕೆ ಹಾಗನ್ಸುತ್ತೆ ಅಂದ್ರೆ, ಮೊದಲನೇ ಕಥೆ ಬರೆದಾಗ 13 ವರ್ಷ. Can you imagine it? 13ನೇ ವಯಸ್ಸಿಗೆ ಏನು ಕಥೆ ಬರೀಬೋದು ನಾವು? ಅಥವಾ ಬರೆದ್ರೂ ಕೂಡ ನಾವು ಅಂತ ಸಾಹಸಗಳೆಲ್ಲ ಮಾಡಿದ್ದೀವಿ. ನಾವೆಲ್ಲ Kannada ಮೀಡಿಯಂ ವಿದ್ಯಾರ್ಥಿಗಳಾಗಿದ್ದು ನಮ್ಮ ಸೌಭಾಗ್ಯ. ನಮಗೂ ಏನಾದ್ರು ಬರೀಬೇಕು ಅಂತೆಲ್ಲ ಅನ್ನಿಸ್ದಾಗ ತಕ್ಷಣ ಬರೆಯೋಕ್ಕಾಗ್ತಾ ಇತ್ತು, ಭಯ ಇಲ್ದಿರ. ನಾವು ಏನು ಪ್ರಾರಂಭ ಮಾಡಿದ್ರು ಮುಗಿಸ್ತಾನೂ ಇರಲಿಲ್ಲ. ಅದಕ್ಕೆ ಕಥೆಗೆ ಬೇಕಾದಂಥ ತರ್ಕನೇ ಇರ್ತಿರ್ಲಿಲ್ಲ. ಏನೋ ಒಂದು ಹೇಳಕ್ಕೋಗಿ ಇನ್ನೇನೋ ಹೇಳ್ಬಿಡ್ತಿದ್ವಿ. ಅದು ಈಗಲೂ ಆಗತ್ತೆ, ಆದರೆ ಅದು ಅವಾಗ ಇನ್ನೂ ಹೆಚ್ಚಿಗೆ ಆಗೋದು.
ಆದರೆ ಈ ಹುಡುಗ 13 ವರ್ಷದ ಹುಡುಗ ಎಷ್ಟು ಚೆನ್ನಾಗಿ ಕಥೆಯನ್ನು ನಿರೂಪಿಸಿದಾನೆ ಅಂತಂದ್ರೆ, ಈಗಲೂ ಕೂಡ ಎಷ್ಟೋ ಪ್ರಬುದ್ಧರು ಬರೆದಿರೋ ಕಥೆಗಳು ಅದಕ್ಕೆ ಹತ್ರ ಬರೋದಿಲ್ಲ. ಆಮೇಲೆ ನನಗೆ ಬಹಳ ಆಶ್ಚರ್ಯ ಅಂದ್ರೆ, Niranjana ಅಂದ್ರೆ ನಾವು ಪ್ರಗತಿಶೀಲ ಪಂಥ ಅಂತ ಗುರುತಿಸ್ತೀವಲ್ಲ, ಅವಾಗ ಯಾವ ಪಂಥನೂ ಇರಲಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಪ್ರೇಮಚಂದ್ರ ನೇತೃತ್ವದಲ್ಲಿ ಅಂತ ಒಂದು ಬರಹಗಾರರ ವೇದಿಕೆ ರೂಪುಗೊಂಡಿದ್ದು ಕೂಡ 1943ರಲ್ಲಿ. ನಿರಂಜನರ ಮೊದಲನೇ ಕಥೆ ಈ ಧ್ವನಿನಲ್ಲಿ ಬರ್ತಾ ಇರೋ, ಕಾಣಿಸ್ಕೊಳ್ತಾ ಇರೋದು 1937ರಲ್ಲಿ. ಆ 37, 38ರ ಕಥೆಗಳು ತುಂಬಾ ಸಾಮಾಜಿಕ ಕಳಕಳಿ ಇದೆ. ಇದೊಂದು ಅದ್ಭುತ ಅಲ್ವಾ? ವಿಶ್ವ ಸಾಹಿತ್ಯದಲ್ಲಿ ಇದಕ್ಕೆ ಸಮಾನಾಂತರವಾದ ಉದಾಹರಣೆ ಎಲ್ಲಿದೆ? ನನ್ನ ಅಲ್ಪ ತಿಳುವಳಿಕೆ ಪ್ರಕಾರ ಇಲ್ಲ. 13 ವರ್ಷಕ್ಕೆ ಒಂದು ಸಾಮಾಜಿಕ ಕಳಕಳಿ ಇರುವಂಥದ್ದು ಒಂದು ಕತೆ ಅಲ್ಲ, ಹಲವಾರು ಕಥೆಗಳು ಬಂದಿದೆ. ಇದೊಂದು ಬಹಳ ಕೌತುಕವಾದಂಥ ವಿಷಯ. ಆವಾಗ ನೀವು ನಮ್ಮ ಇಂಡಿಯಾ ಬುಕ್ ಹೌಸ್ನವ್ರು ಹಿಂದೆ ಪ್ರಕಟ ಮಾಡಿದ್ರು, ಪುಟ್ಟ ಕೆಂಚಮ್ಮ, ರಾಜು ಮತ್ತು ಅವರೇ ಗಿಡ, ಮೂರು ಹಂದಿ ಮರಿಗಳು, ಇಂಥದ್ದನ್ನು ಓದ್ತಾ ಬರೀತಾ ಇರಬೇಕಾದಂಥ ಕಾಲ ಅದು 13 ವರ್ಷ. ಪುಸ್ತಕ ಮಾಲೆ 69, 70ರಲ್ಲಿ ಬಂತದು. ಅಂಥದ್ದನ್ನು ಬರಿಬೇಕಾಗಿರೋ, ಓದ್ಬೇಕಾಗಿರೋ ಕಾಲದಲ್ಲಿ ನಿರಂಜನರು ಎಷ್ಟು ಅದ್ಭುತವಾದ ಸಾಮಾಜಿಕ ಕಳಕಳಿಯ ಕಥೆಗಳನ್ನ ಬರೆದಿದ್ದಾರೆ ಅನ್ನೋದು ನನಗೆ ಆಶ್ಚರ್ಯ ಆಯಿತು. ಇಲ್ಲಿ ಒಂದು ಕಥೆ, ಪ್ರಾಯಶಃ ಮೂರನೇ ಕಥೆ ಇರ್ಬೋದು ಇದು, ಬಹಿಷ್ಕೃತೆ ಅಂತ. ಅದನ್ನು ಬರೆದಾಗ ಈ ಹುಡುಗನಿಗೆ 14 ವರ್ಷ. ಅಲ್ಲಿ ಒಬ್ಬ ಹೆಣ್ಣು ಬಹಿಷ್ಕೃತೆ ಆಗಿದ್ದಾಳೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಅವಳು ಗಂಡ ಸತ್ತಾಗ ಗರ್ಭಿಣಿಯಾಗಿದ್ಲು. ಏನು ಪ್ರಾಯಶಃ ಒಂದು 2-3 ತಿಂಗಳು ಗರ್ಭಿಣಿ ಅಂತಿರ್ಬೋದೇನೋ. ಅದು ನಂತರ ವ್ಯಕ್ತ ಆಗತ್ತೆ. ಹಾಗಾದಾಗ ಆ ಊರಿನ ಒಬ್ಬ ಧರ್ಮಾಧಿಕಾರಿ, ಮೊಕ್ತೇಸರ ಅಂತ ಬರೀತಾರೆ ಅವರು, ಅಂದ್ರೆ ಯಾವುದೋ ಗುಡಿಯ ಧರ್ಮಾಧಿಕಾರಿನೋ ಏನೋ ಇರಬೇಕು, ಟ್ರಸ್ಟಿನೋ ಏನೋ ಇರಬೇಕೇನೋ ಗೊತ್ತೀನಿ. ಅವನು ಅವಳನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ನನ್ನನ್ನು ಒಪ್ಕೊಳ್ಳದೆ ಇದ್ರೆ ನಿನಗೆ ಬಹಿಷ್ಕಾರ ಹಾಕಿಸ್ತೀನಿ ಅಂತ. ಅವಳು ಅದಕ್ಕೆ ಒಪ್ಪೋದಿಲ್ಲ. ಹಾಗೆ ಒಪ್ಪದೇ ಇದ್ದಾಗ ಅವನು ಮಠದವ್ರನ್ನೆಲ್ಲ ಮೊಬಿಲೈಸ್ ಮಾಡ್ತಾನೆ, ಮೀಟಿಂಗ್ಸ್ ಮಾಡಿಸ್ತಾನೆ, ಕಡೆಗೆ ಠರಾವ್ನ ಪಾಸ್ ಮಾಡ್ತಾನೆ, ಅವಳನ್ನ ಬಹಿಷ್ಕರಿಸಲಾಗತ್ತೆ ಸಮಾಜದಿಂದ. ಇದನ್ನ ಅವರು 7 ಪತ್ರಗಳ ಮೂಲಕ ನಿರೂಪಿಸಿದ್ದಾರೆ. ಇದು ಇನ್ನೊಂದು ಅಚ್ಚರಿ ನಂಗೆ, 14 ವರ್ಷದ ಹುಡುಗನಿಗೆ ಈ ಕಥಾತಂತ್ರ ಹೊಳೆದಿರೋದು. ಅವ್ರಿಗೇನು ಬಹಳ ದೊಡ್ಡ ಮಾದರಿಗಳಿರ್ಲಿಲ್ಲ.
38ನೇ ವಯಸ್ಸಿನಲ್ಲಿ Kannada ದಲ್ಲಿ ಸಣ್ಣ ಕಥೆ ಜಗತ್ತಿನಲ್ಲಿ ತುಂಬಾ ಮಾದರಿಗಳೇನಿದ್ದಿಲ್ಲ. ಮಾಸ್ತಿಯವರು ಬರೀತಾ ಇದ್ರು, ಕೆರೂರು ವಾಸುದೇವಾಚಾರ್ಯರು ಬರೀತಾ ಇದ್ರು, ಪಂಜೆಯವ್ರ ಕಥೆಗಳು ಒಂದೆರಡು ಇತ್ತು, ಮತ್ತೆ ಇನ್ನೂ ಒಂದಷ್ಟು ಇತ್ತು. 38 ಹೊತ್ತಿಗೆ ಕಥೆಗಳಿರ್ಲಿಲ್ಲ ಅಂತಲ್ಲ. ಆದ್ರೆ ಇವರು ಆಯ್ಕೆ ಮಾಡಿಕೊಂಡು ಅದ್ರ ಮೂಲಕ ಸಮರ್ಥವಾಗಿ ಆ 7 ಕಥೆಗಳು ಪೋಣಿಸ್ಕೊಂಡಿರೋ ರೀತಿ, ಅದ್ರ ಮೂಲಕ ಒಂದು ಕತೆ ಹೊರಹೊಮ್ಮೋ ರೀತಿ ಇದೆಯಲ್ಲ, ಇದು ಬಹಳ ಸೋಜಿಗದ ಸಂಗತಿಯಾಗಿ ನನಗೆ ಕಂಡಿದೆ. ಆದ್ರಿಂದ ಐತಿಹಾಸಿಕ ಕಾರಣಗಳಿಂದಲೂ ಮತ್ತು ಹಾಗೆ ಕಲಾತ್ಮಕ ಕಾರಣಗಳಿಂದಲೂ ಕೂಡ ಈ ಆರಂಭದ ಕಥೆಗಳು ಯಶಸ್ವಿ ಕಥೆಗಳು ಅಂತಾನೆ ನಾನು ಭಾವಿಸ್ತೀನಿ. ಇನ್ನು ಈ ಎರಡನೇ ಮಜಲಿನ ಕಥೆ ಅಂತ ಇವರು ಯಾವುದನ್ನು ಗುರುತಿಸ್ತಾರೆ, ನನಗೆ ನಾನು ಓದಿದಾಗ ಎರಡನೇ ಮಜಲು ಮತ್ತು ಮೂರನೇ ಮಜಲು ಅಂದ್ರೆ ಎರಡನೇ ಮಜಲಿನಲ್ಲಿ ಕಮ್ಯುನಿಸ್ಟ್ ಸಿದ್ಧಾಂತಕ್ಕೆ ಆಕರ್ಷಿತರಾಗಿ ಬರೆದಂಥ ಕಥೆ, ಮೂರನೇ ಮಜಲಿನಲ್ಲಿ ತಾತ್ವಿಕತೆಯಿಂದ ಬಿಡಿಸಿಕೊಂಡ ಹಂತ ಅಂತೆ. ಇದರ ಮಧ್ಯದಲ್ಲಿ ನನ್ಗೆ ಯಾವುದೇ ರೀತಿ ಅಂತ ಗೆರೆ ಕುಯ್ದಿರುವಂಥ ವ್ಯತ್ಯಾಸ ನನಗೆ ಕಂಡಿಲ್ಲ. ಯಾಕೆಂದ್ರೆ 60ರ ದಶಕದಲ್ಲಿ ಬರೆದಂಥ ಕಥೆಗಳಲ್ಲಿ ಕೂಡ ಅವರು ಕಾರ್ಮಿಕ ಹೋರಾಟಗಳನ್ನು ತಂದಿದ್ದಾರೆ, ಸಂಗಾತಿಗಳ ಬದುಕನ್ನು ತಂದಿದ್ದಾರೆ, ಅದ್ರ ಬಗ್ಗೆ ಅವರು ಬಹಳ ರೋಮಾಂಚಿತರಾಗಿ ಬರೆದಿದ್ದಾರೆ, ಸ್ಫೂರ್ತಿಯಿಂದ ಬರೆದಿದ್ದಾರೆ. ಹಾಗೆ ನನಗನ್ಸಿಲ್ಲ. ಹಾಗಿದ್ರೆ ನಮ್ಮ ನರಸಿಂಹಮೂರ್ತಿಯವರಿಗೆ ಕಂಡಿರ್ತಕ್ಕಂಥ ವ್ಯತ್ಯಾಸ ಏನಿದೆ, ಇದಕ್ಕೆ ಬೇರೆ ಏನೋ ಕಾರಣಗಳಿರ್ಬೋದು. ಇದು ಬಹಳ ಫ್ಯಾಷನಬಲ್ ಆಗಿರುವಂಥ ಮಾತು. ತತ್ವ ಸಿದ್ಧಾಂತ ಎಲ್ಲ ಬಿಟ್ಟಾಗ ಕಲೆ ಒಲಿಯುತ್ತೆ. ಅದೆಲ್ಲ ಬಿಟ್ಬಿಟ್ಟು ನಾವು ತುಂಬ ಫ್ರೀಯಾಗಿ ಬರಿಬೇಕು, ಯಾವ ಐಡಿಯಾಲಜಿ ಇರಬಾರ್ದು, ಐಡಿಯಾಲಜಿಗಳೆಲ್ಲ ಕಣ್ಕಟ್ಟು. Niranjana ರ ನಿರೂಪಣೆಯಲ್ಲಿ ಕೂಡ ಅವರು ಪ್ರತಿಯೊಂದು ಕಥೆಗೂ ಒಂದೊಂದು ಟಿಪ್ಪಣಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಕಡೆನಲ್ಲಿ ಅವರು ಪಾರ್ಟಿ ಬಿಟ್ಟ ಮೇಲಿಂದ ನಾನು ಬರೆದಿರೋದು, ಆದ್ರಿಂದ ನನಗೆ ಒಂದು ರೀತಿ ಇದು ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬರೆದಿದ್ದಾರೆ. ಅಂದರೆ ಹೆಚ್ಚಿನ ಇದು ಸಿಕ್ಕಿದೆ, ಸ್ವಾತಂತ್ರ್ಯ ಅಥವಾ ಬರೆಯೋ ಅವಕಾಶ ಹೆಚ್ಚು ಇದಾಗಿ ಸಿಕ್ಕಿದೆ ಅಂತ. ಆದರೆ ನಾನು ಕೇಳಿರೋ ಮಟ್ಟಿಗೆ ಅದೇ ಅವರ ನಿಲುವಲ್ಲ. ಆಮೇಲೆ ಅವರು ಬೇರೆ ರೀತಿಯಲ್ಲಿ ಕೂಡ ಬರೆದಿದ್ದಾರೆ. ಆದರೆ ಒಂದಂತೂ ಸ್ಪಷ್ಟ, ಯಾವತ್ತೂ Niranjana ರು ನಾನು ತತ್ವ ಮತ್ತೆ ಸಿದ್ಧಾಂತನ ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿಲ್ಲ ಅವರು. ಅವರ ಕಥೆ ಮತ್ತು ಕಾದಂಬರಿನಲ್ಲಿ ಕಡೆಯವರೆಗೂ ಕೂಡ ಅವರು ಕೆಲವೊಂದು ನಿರ್ದಿಷ್ಟ ತತ್ವಗಳಿಗೆ, ಸಿದ್ಧಾಂತಗಳಿಗೆ ಅವರು ಬದ್ಧರಾಗಿಯೇ ಉಳಿದಿದ್ದಾರೆ. ಅದಕ್ಕೆ ರಘುನಾಥ್ ಅವರು ಕಾದಂಬರಿಗಳ ಬಗ್ಗೆ ಏನು ಚರ್ಚೆ ಮಾಡಿದ್ರು ಅದೆಲ್ಲದನ್ನು ಕೂಡ ನಾವು ಪುನರಾವಲೋಕಿಸ್ಬೋದು. ಮೃತ್ಯುಂಜಯದಲ್ಲಿ ಕೂಡ ಅದು ಬಹಳ ಚೆನ್ನಾಗಿ ಅವರ ಸೈದ್ಧಾಂತಿಕ ಸ್ಪಷ್ಟತೆ ಮೂಡಿ ಬಂದಿದೆ. ಇಲ್ಲದೇ ಇದ್ರೆ ಯಾವುದೋ ವಿಲ್ಡ್ಯುರಾಂಟ್ ಅವರ ಪುಸ್ತಕದಲ್ಲಿ ಒಂದು ಕಡೆ ಓದಿದ ಒಂದು ವಾಕ್ಯದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈಜಿಪ್ಟಿನ ಇತಿಹಾಸವನ್ನ, 4,500 ವರ್ಷಗಳ ಹಿಂದಿನ ಇತಿಹಾಸವನ್ನ ಕಲ್ಪಿಸ್ಕೊಂಡು ಅದನ್ನ ಒಂದು ಸುಸಂಬದ್ಧ ರೀತಿಯಲ್ಲಿ ನಿರೂಪಿಸಿ ಒಬ್ಬ ಅದ್ಭುತವಾದ ಹೀರೋನ ಸೃಷ್ಟಿ ಮಾಡ್ತಾ, ಕಡೆಯ ಮಾತುಗಳಲ್ಲಿ ಅವರೇ ಕೋಟ್ ಮಾಡಿದಾಗೆ ಹೋರಾಟದ ಬಗ್ಗೆ ಅನನ್ಯವಾದ ವಿಶ್ವಾಸವನ್ನ ಮತ್ತೆ ಹುಟ್ಟಾಕ್ತಕ್ಕಂಥ ಶಕ್ತಿ ಅವರಿಗೆ ಬರ್ತಿರ್ಲಿಲ್ಲ. ಅವರಿಗೆ ಚಾರಿತ್ರಿಕ ಭೌತವಾದದಲ್ಲಿ, ಚಾರಿತ್ರಿಕ ದೃಷ್ಟಿಕೋನದಲ್ಲಿ ಕಡೆಯವರೆಗೂ ಕೂಡ ಅವರಿಗೆ ಬದ್ಧತೆ ಇತ್ತು ಅಂತ ನನ್ನ ಭಾವನೆ. ಇರಲಿ, ಕೊನೆ ಗಿರಾಕಿ ಬಗ್ಗೆ ಮೇಡಮ್ ಹೇಳಿದ್ರು, ಎಲ್ಲ ಕಡೆನೂ ಇದೊಂದೇ ಉಲ್ಲೇಖ ಆಗತ್ತೆ, ಹೆಚ್ಚು ಕಡಿಮೆ ಲೇಖಕರು ಅದರಿಂದನೇ ಗುರುತಿಸಲ್ಪಟ್ಟಿದ್ದಾರೆ ಅಂತ. ಅನೇಕ ಉತ್ತಮ ಕಥೆಗಳಿದೆ, ಆ ದೃಷ್ಟಿಯಿಂದ ಬರೇ ಕೊನೆ ಗಿರಾಕಿ ಅಲ್ಲ ಅಂತ ಹೇಳೋದು ಸರಿ. ಆದರೆ ಜನಮಾನಸದ ಮೇಲೆ ಅದು ಅತ್ಯಂತ ಪರಿಣಾಮವನ್ನು ಬೀರಿರುವಂಥ ಕತೆ ಕೂಡ. ಸುಮ್ಮನೆ ಅದು ಪ್ರಸಿದ್ಧಿಗೆ ಬಂದಿಲ್ಲ. ಆ ಕಥೆನಲ್ಲಿ ಒಬ್ಬಳು ತಮಿಳು ಹೆಣ್ಣುಮಗಳು, ಅವಳು ಬೆಂಗಳೂರಿಗೆ ಬಂದಿದ್ದಾಳೆ. ಚಿಕ್ಕ ವಯಸ್ಸು, ಯಾರೋ ಅವಳನ್ನ ಆಕರ್ಷಿಸ್ಬಿಟ್ಟ. ಆ ಆಕರ್ಷಿಸಿದವನ ಕಥೆ ಕೇಳಿ, ಅವನಿಗಿದ್ದಿದ್ದು ಒಂದೇ ಕೈ, ಅವನು ಒಂದು ಕೈಯಲ್ಲಿ ಅವಳನ್ನ ಅಪ್ಕೊಂಡಂತೆ, ಎರಡು ಕೈಗಳನ್ನು ಮೀರಿದ ಶಕ್ತಿ ಇತ್ತಂತದ್ರಲ್ಲಿ. ಅವಳು ಅದಕ್ಕೆ ವಶ ಆಗ್ಬಿಟ್ಲಂತೆ, ಅವನ ಜೊತೆ ಬೆಂಗಳೂರಿಗೆ ಬಂದ್ಬಿಟ್ಲಂತೆ. ಅವಳ ಹೆಸರು ನೋಡಿ, ಕಾಣಿ. ನೀವು ಇಂಥ ಹೆಣ್ಣು ಮಕ್ಕಳನ್ನ ಕಾಣಿ ಅಂತ ಅದು ನಾನು ಅನ್ಕೊಳ್ಳೋದು, ನೀವು ನೋಡ್ಬೇಕು, ಇವರನ್ನ ಗುರುತಿಸ್ಬೇಕು ಅಂತ ಅಂದ್ಬಿಟ್ಟು. ಅವಳು ಬೆಂಗಳೂರಿಗೆ ಬಂದ್ಮೇಲೆ ಅವಳ ಜೊತೆ ಅವನೊಂದು 8-10 ದಿನ ಇದ್ನಂತೆ. ನಾವು ಸುಮ್ಮನೆ ಅದಕ್ಕೊಂದು ಭಾಷೆ ಕೊಡ್ಬೇಕು, ಸಂಸಾರ ಮಾಡ್ದ 8-10 ದಿನ, ಏನೂ ಮಾಡಲಿಲ್ಲ ಅವನು. ಅವಳನ್ನು ಉಪಯೋಗಿಸ್ಕೊಂಡು ಅವಳನ್ನ ಆಮೇಲೆ ಬೇರೆಯವ್ರಿಗೆ ಒಪ್ಪಿಸ್ದ. ಇದು ಅವಳ ದುರಂತ. ಇದು ನಡೆಯೋ ಸ್ಥಳ ಯಾವುದು ಅಂತಂದ್ರೆ, ಈಗ ನಮ್ಮ ಟಾಟಾ ಇನ್ಸ್ಟಿಟ್ಯೂಟಿನ ಎದುರುಗಡೆ ಸರ್ಕಲ್ ಇದೆಯಲ್ಲ, ಅದೇನೋ ಇವಾಗ ಸರ್ಕಲ್ ಮಾರಮ್ಮನೋ ಏನೋ ಉದ್ಭವ ಆಗಿದೆ ಅಲ್ಲಿ. ಅಲ್ಲಿ ಅದ್ರ ಸುತ್ತಮುತ್ತಲಿನ ವಾತಾವರಣ ಆವಾಗ ಹೇಗಿತ್ತಂದ್ರೆ ಪೊದೆಗಳು, ಇದು ಮಲ್ಲೇಶ್ವರಂ ಸ್ಕೂಲು, ಕೇಂದ್ರೀಯ ವಿದ್ಯಾಲಯ, Ammanni college, BWSB office, ಅಲ್ಲೆಲ್ಲ ದಟ್ಟವಾದ ಪೊದೆಗಳು ಗಿಡಗಳು ಇತ್ತು ಅನ್ನೋ ವರ್ಣನೆ ಬರುತ್ತೆ. ಅವಳು ಸಂಜೆ ಆದರೆ ಅಲ್ಲಿ ಕೂತ್ಕೊಳ್ಳೋವಳಂತೆ. ಬಹಳ ಹೊಟ್ಟೆ ಉರಿಯುವಂಥ ಕಥೆ ಇದು. ಇದನ್ನ ಭಾವುಕತೆ ಇಲ್ದಿರ ವರ್ಣಿಸಕ್ಕೆ ನನಗಂತೂ ಬಹಳ ಕಷ್ಟ ಆಗತ್ತೆ. ನೀವು ಓದಿ ಅದನ್ನ. ಅವಳು ಪಾಪ ದಿವಸ ರಾತ್ರಿ ಅಲ್ಲಿ ಸೆರಗೊಡ್ಕೊಂಡು ಕೂತ್ಕೋತಾಳೆ. ಆಮೇಲೆ ಇದೆಲ್ಲ ಇಡೀ ದುರಂತಕ್ಕೆ ಕಲಶ ಇಟ್ಟಾಗೆ ಅವಳಿಗೆ ಮಾತು ಬರಲ್ಲ ಪಾಪ, ಮೂಕಿ. ಅವಳನ್ನ ಯಾರಂದ್ರೆ ಅವ್ರು ಬಂದು ಎಳ್ಕೊಂಡು ಹೋಗ್ತಾರೆ, ಅವಳು ಕಿರಿಚ್ಕೊಳ್ತಾಳೆ. ಒಂದ್ಸಲಿ ಒಬ್ಬ ಹೆಂಗಸು ಈ ತರದ ಹೆಂಗಸನ್ನ ಕಿರಿಚ್ಕೊಂಡಿದ್ದು ನಿರಂಜನರ ಕಿವಿಗೆ ಬಿತ್ತಂತೆ. ಅದು ಅಲ್ಲಿಂದ ಆ ಕತೆ ಹುಟ್ಟಿತು ಅಂತ ಹೇಳ್ತಾರೆ.
ಸೊ ಗೆಳೆಯರೇ, ಅವಳ ದುರಂತ ಇದೆಯಲ್ಲ, ಆಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಅವಳನ್ನು ಉಪಯೋಗಿಸ್ಕೋತಾರೆ. ಅವಳಿಗೆ ಭಾಷೆ ಗೊತ್ತಿಲ್ಲ, ಅವಳಿಗೆ ದುಡ್ಡು ಅಂದರೆ ಗೊತ್ತಿರೋದಿಲ್ಲ. ನಾನು ವಸ್ತುಗಳನ್ನ ಕೊಂಡ್ಕೊಳ್ಳೋಕೆ ಹಣ ಕೊಡಬೇಕು ಅಂತ ಕೂಡ ಗೊತ್ತಿಲ್ಲದೆ ಇರತಕ್ಕಂಥ ಮುಗ್ಧ ಹಳ್ಳಿ ಹುಡುಗಿ ಅವಳು. ಪ್ರತಿಯೊಬ್ಬರು ಉಪಯೋಗಿಸ್ಕೋತಾರೆ. ಅವಳಿಗೆ ರೋಗಗಳು ಬರುತ್ತೆ, ಸಂಪೂರ್ಣವಾಗಿ ಜರ್ಜರಿತವಾಗಿರುವಂಥ ದೇಹ. ಕಡೆಗೆ ಅವಳು ಸಾಯೋ ಸ್ಥಿತಿನಲ್ಲಿ ಅನ್ನ ನೀರಿಲ್ದಿರ ಅವಳು ಮತ್ತೆ ವ್ಯಾಪಾರಕ್ಕೆ ಬರ್ತಾಳೆ. ಅವತ್ತೊಬ್ಬ ದಡಿಯ ಬಂದು ಅವಳನ್ನು ನಿರಂತರವಾಗಿ ಉಪಯೋಗಿಸ್ಕೊಂಡು ಕಡೆಗೆ ಅವಳು ದುಡ್ಡು ಕೊಡು ಅಂತ ಕೇಳಿದ್ದಕ್ಕೆ, ಅವನು ತಪ್ಪಿಸ್ಕೊಂಡು ಹೋಗೋವಾಗ ಅವನನ್ನು ಅಟ್ಟಿಸ್ಕೊಂಡು ಹೋಗಿದ್ದಕ್ಕೆ ಸಿಟ್ಟು ಬಂದು ಅವಳನ್ನು ಹೊಡೆದು ಕುತ್ತಿಗೆ ಹಿಸುಕಿ ಸಾಯಿಸ್ಬಿಡ್ತಾನೆ. ಅವಳಿಗೆ ಧ್ವನಿ ಇಲ್ಲ, ಸತ್ತು ಬಿದ್ಲವಳು. ಆಮೇಲೆ ಆ ಹೆಣದ ಮೇಲೆ ಹದ್ದುಗಳು ಹಾರಾಡ್ತಾ ಇವೆ. ಎಲ್ಲರೂ ಉಪಯೋಗಿಸ್ಕೊಂಡಿರುವಂಥ ಹೆಣ್ಣಿನ ಮೇಲೆ ಹದ್ದು ಕೊನೆಯ ಗಿರಾಕಿಯಾಗಿ ಎರಗುತ್ತಾ ಇದೆ ಅನ್ನೋದು ಬಹಳ ಸಮರ್ಥವಾದಂಥ ರೂಪಕ, ಭಾಷೆ, ಕಥನ ಎಲ್ಲ ಸೇರಿರ್ತಕ್ಕಂಥ ಒಂದು ಅದ್ಭುತವಾದ ಕಥೆ. ಇಂಥ ಅನೇಕ ಕಥೆಗಳನ್ನು ನಮಗೆ ನಿರಂಜನರು ಕೊಟ್ಟಿದ್ದಾರೆ. ಅವರು ಬಂದಿರೋ ಕಾಲಘಟ್ಟ ಯಾವುದು? ಸಾಮ್ರಾಜ್ಯಶಾಹಿ ವಿರುದ್ಧ ಮತ್ತೆ ಊಳಿಗಮಾನ್ಯ ಪದ್ಧತಿಯ ವಿರುದ್ಧ ಭಾರತ ಸೆಣಸಾಡ್ತಾ ಇದ್ದಂಥ ಕಾಲ. ಆ ಕಾಲಕ್ಕೆ ಅವರು ಪ್ರತಿನಿಧಿಸಬೇಕಾಗಿರ್ತಕ್ಕಂಥ ವಿಚಾರ ಮತ್ತೆ ಮೌಲ್ಯ ಯಾವುದು? ಪ್ರಜಾಸತ್ತಾತ್ಮಕವಾದ ಮೌಲ್ಯಗಳು, ಹೊಸ ಸಂಸ್ಕೃತಿ, ಹೊಸ ಆದರ್ಶ, ಸಮಾನತೆ, ಇವುಗಳನ್ನು ಅತ್ಯಂತ ಸಮರ್ಥವಾಗಿ ಎತ್ತಿ ಹಿಡಿದಂಥ ಆ ಕಾಲದ ಲೇಖಕ ಅವರು. ಸುಮ್ಮನೆ ಅವರ ಕೃತಿಗಳು ಹಲವು ಭಾಷೆಗಳಿಗೆ ಭಾಷಾಂತರ ಆಗಿಲ್ಲ. ಆದರೆ Kannada ದಲ್ಲಿ ಒಂದು ಮಟ್ಟಿಗೆ ಅವ್ರ ಬಗ್ಗೆ ಅವಗಣನೆ ಇದೆ. ಅದಕ್ಕೆ ಒಂದು ಕಾರಣ ಅವರ ಸಿದ್ಧಾಂತ ಕೂಡ ಇರಬಹುದು. ಸಿದ್ಧಾಂತಗಳ ಬಗ್ಗೆ ಪೂರ್ವಗ್ರಹ ಇರೋರು ಸಾಕಷ್ಟು ಜನ ಇರ್ತಾರೆ, ವಿಮರ್ಶಕರಲ್ಲಿರ್ತಾರೆ, ಪತ್ರಿಕೆಗಳಲ್ಲಿರ್ತಾರೆ. ಆದ್ರಿಂದ ಅವ್ರನ್ನ ಇದು ಮಾಡಿರ್ಬೋದು, ಕಡೆಗಣಿಸಿರ್ಬೋದು. ಆದರೆ ಅನೇಕ ಕತೆಗಳನ್ನ ನಾನು ಸುಮ್ಮನೆ ನಿಮಗೆ ಹೆಸರಿಸಬಲ್ಲೆ. ಸಮಯ ಆಗೋಯ್ತು ಅನ್ಸುತ್ತೆ ನನಗೆ ಕೊಟ್ಟಿದ್ದು ಅಲ್ವಾ? ಆದ್ರಿಂದ ನಾನು ಕೊನೆ ಮಾಡ್ತೀನಿ. ಆದರೆ ಒಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಥೆಗಳು ಯಶಸ್ವಿಯಾಗೋದು ಬಿಡೋದು ಸಿದ್ಧಾಂತ ಅಥವಾ ತತ್ವನ ಪ್ರತಿಪಾದಿಸ್ತು ಅನ್ನೋ ಕಾರಣಕ್ಕೆ ಅಲ್ಲ. ಅದು ಕಥಾ ರಚನೆಯ ಕೌಶಲ್ಯ, ಅದನ್ನು ನಿರ್ವಹಿಸಿರೋ ರೀತಿ, ಈ ಎಲ್ಲ ಕಾರಣಗಳಿಂದಾಗತ್ತೆ. ಎಲ್ಲ ಲೇಖಕನ, ಒಬ್ಬ ಲೇಖಕನ ಎಲ್ಲ ಕಥೆಗಳು ಸಮಾನವಾಗಿ ಯಶಸ್ವಿ ಆಗಿರಲ್ಲ. ಅದು ವಿಶ್ವದ ಅತಿ ಶ್ರೇಷ್ಠ ಸಣ್ಣ ಕಥೆಗಾರನ್ ತಗೊಳ್ಳಿ. ಮೊಪಾಸನ ಕಥೆಗಳು ಅಂದ್ರೆ ಎಷ್ಟು ಜ್ಞಾಪಕ ಬರುತ್ತೆ ನಿಮಗೆ? ಅತ್ಯಂತ ಹೆಸರುವಾಸಿ ಕಥೆಗಳು. ಚೆಖಾವ್ದು ಎಷ್ಟು ಬರುತ್ತೆ? ಓ ಹೆನ್ರಿದು ಎಷ್ಟು ಬರುತ್ತೆ?
ಕೆಲವು ಕಥೆಗಳು ಬಹಳ ಯಶಸ್ವಿ ಆಗತ್ತೆ, ಅದಕ್ಕೆ ಕಾರಣಗಳಿರುತ್ತೆ, ಐತಿಹಾಸಿಕ ಸಾಮಾಜಿಕ ಕಾರಣಗಳಿರುತ್ತೆ, ಮತ್ತು ಅದರೊಳಗಿನ ಶಕ್ತಿ ಕೂಡ ಇರುತ್ತೆ, ಆ ಕಥೆ ಒಳಗಿನ ಶಕ್ತಿ. ಆದರೆ ನಾನು ಯಾವ ಹಿಂಜರಿಕೆಯೂ ಇಲ್ಲದೆ ಹೇಳಬಹುದಾದ ಮಾತಂದರೆ, ಇಲ್ಲಿ ಉದ್ದೇಶರಹಿತವಾದ ಒಂದು ಕಥೆಯೂ ನನಗೆ ಕಂಡಿಲ್ಲ. ಸ್ಪಷ್ಟವಾದ ಸಾಮಾಜಿಕ ಉದ್ದೇಶ ಇದೆ, ಅದಕ್ಕೆ ಬದ್ಧತೆ ಇದೆ, ಮತ್ತು ಅನೇಕ ಕಥೆಗಳು ಯಶಸ್ವಿಯಾಗಿವೆ. ನೋಡಿ, ಮ್ಯಾಗಝೈನ್ಸ್ ಅವ್ರ ಕೈಲಿ ಬರೆಸ್ಕೊಂಡಿರೋದು, ರಾಷ್ಟ್ರಬಂಧು ಅಂತೆ, ಚಿತ್ರಗುಪ್ತ ಅಂತೆ, ಆಮೇಲೆ ಆಲ್ ಇಂಡಿಯಾ ರೇಡಿಯೋನಲ್ಲಿ ಓದಿರ್ತಕ್ಕಂಥ ಕಥೆಗಳು, ಅನೇಕ ಕಥೆಗಳು ಪ್ರಜಾವಾಣಿಗೆ ಬರ್ದಿರೋದು, ಉದಯವಾಣಿಗೆ ಬರ್ದಿರೋದು. ಇದನ್ನು ಗಮನಿಸಿದಾಗ ನಿಮಗೆ ಅವರಿಗೆ ಅವತ್ತಿನ ದಿನಗಳಲ್ಲಿ ಬಹಳ ದೊಡ್ಡ ಓದುಗ ವಲಯ ಇತ್ತು, ಬೇಡಿಕೆ ಇತ್ತು ಅನ್ನೋದು ಅರ್ಥ ಆಗತ್ತೆ. ಆದ್ದರಿಂದ ಇದನ್ನು ಸ್ಮರಿಸ್ತಾ ನಾವು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಇಂಥ ಬದ್ಧತೆಯುಳ್ಳ ಲೇಖಕರ ಸಮುದಾಯ ಬರೋ ಹಾಗಾಗಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.